ರೈತ ಬಾಂಧವರಿಗೆ Madura Agritech ಸ್ವಾಗತ. ನಾವು ಇವತ್ತು ಮೆಕ್ಕೆಜೋಳದಲ್ಲಿ ಬಿಳಿ ಸುಳಿ ರೋಗ, ಅಂದರೆ Hassan ದಲ್ಲಿ ಇದನ್ನು Hassan ಬಿಳಿ ಸುಳಿ ರೋಗ ಅಂತಲೇ ಕರೀತಾ ಇದ್ದಾರೆ. ಇದು 2-3 ವರ್ಷದಿಂದ ಮೆಕ್ಕೆಜೋಳದಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇದು ಏನಪ್ಪ ಅಂದರೆ, ಇದು Hassan ದಲ್ಲಿ ಬಿಳಿ ಸುಳಿ ರೋಗ ಅಂತಲೇ ಪ್ರಸಿದ್ಧವಾಗಿದೆ. ಈ ರೋಗ ಏನಪ್ಪ ಅಂದರೆ, ಎಲೆಗಳ ಮೇಲೆ ಬಿಳಿ ಬಣ್ಣದ ಪಟ್ಟಿಗಳನ್ನು ಉಂಟು ಮಾಡುವುದರಿಂದ ಇದರಿಂದ ಏನಾಗುತ್ತೆ ಅಂದರೆ ಸಸ್ಯ ಬೆಳವಣಿಗೆ ಏನಾಗುತ್ತೆ, ಕುಂಠಿತವಾಗ್ಬಿಡುತ್ತೆ, ಅಂದರೆ ಡೆವಲಪ್ಮೆಂಟ್ ಆಗೋದಿಲ್ಲ. ಸೊ ಈ ಒಂದು ರೋಗನ ನಾವು ಭಾಳ ಇದನ್ನು ಯಾವ ರೀತಿಯಾಗಿ ನಾವು ತಡೆಗಟ್ಟಬೋದು ಅನ್ನೋದು ಭಾಳ ಮುಖ್ಯವಾಗುತ್ತೆ. ಈ ಒಂದು ರೋಗ ಬರ್ತಾ ಇರೋದ್ರಲ್ಲಿಂದ ನಾವು Hassan ದ ಮತ್ತು ಸುತ್ತಮುತ್ತ ತಾಲೂಕುಗಳಾಗಲಿ, ಹೊಳೆನರಸೀಪುರ ಆಗಿರ್ಬೋದು, ಬೇಲೂರು ಆಗಿರ್ಬೋದು, ಅರಕಲಗೂಡು ಈ ಸರೌಂಡಿಂಗಲ್ಲಿ ಮತ್ತು Hassan ತಾಲೂಕಾಗಿರ್ಬೋದು, ಈ ಎಲ್ಲ ಸರೌಂಡಿಂಗಲ್ಲಿ ನಾವು ಇದು ಬರತಕ್ಕಂಥ ಕಾರಣ ಏನಪ್ಪ ಅಂದರೆ, ಒಂದು ನಾವು ಮೆಕ್ಕೆಜೋಳದ ಮೇಲೆ ಮತ್ತೆ ಮೆಕ್ಕೆಜೋಳ ಬೆಳೀತಾ ಇದೀವಿ. ಅಂದರೆ ಇದು ಮುಖ್ಯ ಬೆಳೆ ಆಗಿದೆ Hassan ಒಂದು ಡಿಸ್ಟಿಕ್ಕಲ್ಲಿ. ಆದರೆ ಇದರಲ್ಲಿ ಏನಪ್ಪ ಅಂದರೆ ಬೆಳೆ ಮತ್ತೆ ಪರಿವರ್ತನೆ ಮಾಡ್ತಾ ಇಲ್ಲ ನಾವು. ಆ್ಯಕ್ಚುಲಿ ಬೆಳೆ ಪರಿವರ್ತನೆ ಮಾಡಬೇಕಾಗತ್ತೆ, ಅದು ಆಗ್ತಾ ಇಲ್ಲ. ಈಗ ನಾವು ಮೆಕ್ಕೆಜೋಳಕ್ಕೆ ನಾವು ನಮ್ಮ ರೈತರು ಅವಲಂಬಿಸುವಾಗಿದ್ದಾರೆ. ಆದರೆ ಇದನ್ನು ಯಾವ ರೀತಿಯಾಗಿ ತಡೆಗಟ್ಟಬೇಕನ್ನೋದು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದನ್ನು ತಡೆಗಟ್ಟಲು ಏನು ಮಾಡಬೇಕಪ್ಪ ಅಂದರೆ, ತಾವುಗಳು ಬೇಸಿಗೆಗಾಲದಲ್ಲಿ ಡೀಪ್ ಫ್ಲೋಯಿಂಗ್ ಅಂತ ಹೇಳ್ತೀವಿ, ಅಂದರೆ ಉಳುಮೆ ಮಾಡಬೇಕು. ಇದರಲ್ಲಿ ಏನಪ್ಪ ಅಂದರೆ ಆ ಫಂಗಸ್ ಏನಾಗುತ್ತೆ, ಊಸ್ಪೂರ್ ಅಂತ ಹೇಳ್ತೀವಿ, ಅದರ ಒಂದು ಶಕ್ತಿ ಭೂಮಿಯಲ್ಲಿ ಕಡಿಮೆ ಆಗುತ್ತೆ. ಹಾಗೆ ಸುಧಾರಿತ ತಳಿಗಳಂದರೆ ಅದಕ್ಕೆ ರೋಗ ನಿರೋಧಕ ಶಕ್ತಿ ಇರ್ತಕ್ಕಂಥ ತಳಿಗಳನ್ನ ನಾವು ಬೆಳಿಬೇಕಂತ ಹೇಳ್ತೀವಿ. ಹಾಗೆ ನೀವುಗಳು ಇದ್ರದ್ದು ಏನಪ್ಪ ಅಂದರೆ ಸರಿಯಾದ ಟೈಮಿಂಗ್ ಅಂತ ಹೇಳ್ತೀವಿ, ಆ ಟೈಮಿಂಗ್ನಲ್ಲಿ ನಾವು ಬಿತ್ತನೆ ಮಾಡಬೇಕಂತ ಹೇಳ್ತೇವೆ. ಈಗ ನಾನು ಹೇಳ್ತಾ ಇರೋದೇನಪ್ಪ ಅಂದರೆ, ಈ ಒಂದು ರೋಗವನ್ನು ನಾವು ನಿಯಂತ್ರಿಸಲು ಸಾಧ್ಯವಿದೆ. ಆದರೆ ಇದಕ್ಕೆ ಸರಿಯಾದ ಒಂದು ರಾಸಾಯನಿಕಗಳನ್ನು ಉಪಯೋಗಿಸ್ಕೊಂಡ್ಬಿಟ್ಟು ನೀವು ಇದನ್ನು ಈ ಒಂದು ಬಿಳಿ ಸುಳಿ ರೋಗನ ಮೆಕ್ಕೆಜೋಳದಲ್ಲಿ ತಡೆಗಟ್ಬೋದು. ಹೇಗೆ ತಡೆಗಟ್ಟಬೋದಪ್ಪ ಅಂದರೆ, ನೀವು ಸೀಡ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ, ಅಂದರೆ ಬೀಜೋಪಚಾರ ಮಾಡಬೇಕಾಗತ್ತೆ. ಬೀಜೋಪಚಾರ ಹೇಗೆ ಮಾಡಬೇಕಪ್ಪ ಅಂದರೆ, ಮೆಟ್ಲಾಕ್ಸಿಲ್ 35% WS ಅಂತ ಬರುತ್ತೆ. ಇದನ್ನು 6 ಗ್ರಾಮ್ 1 kgಗೆ, ಅಂದರೆ ಒಂದು ಪ್ಯಾಕೆಟ್ 4 kg ಇರುತ್ತೆ, ನೀವು 25 ಗ್ರಾಮ್ನ ಇದಕ್ಕೆ ಟ್ರೀಟ್ಮೆಂಟ್ ಮಾಡಬೇಕಾಗತ್ತೆ. ಅಥವಾ ನಿಮಗೆ ಕಾಂಬಿನೇಷನ್ ಬರುತ್ತೆ, ಮೆಟ್ಲಾಕ್ಸಿಲ್ 8% ಪ್ಲಸ್ ಮ್ಯಾಂಕೋಜಬ್ 60%, 64%. ಇದನ್ನು 10 ಗ್ರಾಮ್ ಅಥವಾ 10ರಿಂದ 15 ಗ್ರಾಮ್ವರೆಗೂ ನೀವು ಉಪಯೋಗಿಸ್ಬೋದು. ಅಂದರೆ 50 ಗ್ರಾಮ್ ಒಂದು ಪ್ಯಾಕೆಟ್ಗೆ ಅಂದರೆ ಒಂದು ಕೆಜಿಗೆ ಬಂದ್ಬಿಟ್ಟು 10 ಗ್ರಾಮ್ ಅಂತೆ ನಾವು ಇದನ್ನು ಸೀಡ್ ಟ್ರೀಟ್ಮೆಂಟ್ ಮಾಡ್ಕೋಬೋದು. ಇದನ್ನು ಸೀಡ್ ಟ್ರೀಟ್ಮೆಂಟ್ ಮಾಡೋದ್ರಿಂದ ನಿಮಗೆ ಬೀಜೋಪಚಾರ ಮಾಡೋದ್ರಿಂದ ನಿಮಗೆ ಬೀಜದಲ್ಲಿ ಈ ರೋಗವನ್ನು ತಡೆಗಟ್ಟುವ ಶಕ್ತಿ ಹೆಚ್ಚಿಗೆ ಆಗುತ್ತೆ. ಇದಾದಮೇಲೆ ಏನು ಮಾಡ್ಬೋದಪ್ಪ ಅಂದರೆ ನೀವು ಬಿತ್ತನೆ ಆಗಿ 15ರಿಂದ 20 ದಿನದ ಒಳಗಾಗಿ ನೀವೇನಪ್ಪ ಅಂದರೆ ಈ ಕಾಂಬಿನೇಷನ್ ಇರ್ತಕ್ಕಂಥ ಮೆಟ್ಲಾಕ್ಸಿಲ್ ಪ್ಲಸ್ ಮ್ಯಾಂಕೋಸಬ್ ಕಾಂಬಿನೇಷನ್ ಇರುತ್ತೆ. ನಿಮಗೆ ರೆಡೋಮಿಲ್ ಅಂತ ಬರುತ್ತೆ, ಟಾಟಾ ಗ್ಲ್ಯಾನ್ಸರ್ ಅಂತ ಬರುತ್ತೆ. ಅದನ್ನು ನೀವು 2ರಿಂದ 3 ಗ್ರಾಮ್ 1 ಲೀಟ್ರ್ ನೀರಿನಲ್ಲಿ ಇದು ಮಾಡಿಬಿಟ್ಟು ಬೆರೆಸಿ ಸಿಂಪರಣೆ ಮಾಡ್ಬೋದು. ಹಾಗೆ ನೀವು ಅಲೈಟ್ ಅಂತ ಬರುತ್ತೆ. ಇದೇನಪ್ಪ ಅಂದರೆ ಫಾಸ್ಟ್ರೈಲ್ ಅಂತ ಹೇಳ್ಬಿಟ್ಟು 40% ಬಯರ್ ಕಂಪ್ನಿದು. ಇದನ್ನು ನೀವು 2ರಿಂದ 3 ಗ್ರಾಮ್ 1 ಲೀಟ್ರ್ ನೀರಿನಲ್ಲಿ 25ರಿಂದ 30ನೇ ದಿನಕ್ಕೆ ಇದನ್ನು ಸ್ಪ್ರೇ ಮಾಡಬೇಕಾಗತ್ತೆ. ಸೊ ನಿಮಗೆ ಇಲ್ಲಿ ಆಲ್ರೆಡಿ ಕೆಮಿಕಲ್ಸ್ ಕಾಣ್ತಾ ಇದ್ದಾವೆ, ನೀವು ನೋಡ್ಬೋದು. ನಾನು ಹೇಳಿರೋ ಪ್ರಕಾರ ಏನಪ್ಪ ಅಂದರೆ ಫಾಸ್ಟ್ರೈಲ್ ಅಂತ ಬರುತ್ತೆ, ಇದನ್ನು ನೀವು ಸ್ಪ್ರೇ ಮಾಡ್ಬೋದು. ಹಾಗೆ ಅಜಸ್ಟ್ರೋಬಿನ್ ಪ್ಲಸ್ ಡೈಫೆಕನೋಸೋಲ್ ಕಾಂಬಿನೇಷನ್ ಬರುತ್ತೆ, ಇದನ್ನಾದರೂ ಸ್ಪ್ರೇ ಮಾಡ್ಬೋದು. ಅಥವಾ ಡೈಮೆಥೋಮಾರ್ಫ್ ಅಂತ ಬರುತ್ತೆ, ಅಕ್ರೋಬ್ಯಾಟ್ ಅಂತ ನೀವು ಆಲ್ರೆಡಿ ಎಲ್ಲರೂ ಕೇಳಿರ್ತೀರಿ, ಅದನ್ನಾದರೂ ಸ್ಪ್ರೇ ಮಾಡ್ಬೋದು. ಒಟ್ಟು 2 ಸ್ಪ್ರೇ ಮಾಡಬೇಕಾಗುತ್ತೆ. 20 ದಿನದಿಂದ 15ರಿಂದ 20 ದಿನಕ್ಕೂ ಮತ್ತು 25ರಿಂದ 30 ದಿನಗಳಲ್ಲಿ 2 ಸ್ಪ್ರೇ ಮಾಡಬೇಕಾಗತ್ತೆ. ಆಮೇಲೆ ಸಾಯಿಲ್ ಅಪ್ಲಿಕೇಶನ್ ಅಂತ ಹೇಳ್ತೀವಿ ನಾವು. ಮಣ್ಣಿನಲ್ಲಿ ಅಂದರೆ ಸಾಯಿಲ್ ಬಾರ್ನ್ ಆಗಿರೋದು ಸೀಡಲ್ಲೂ ಬರುತ್ತೆ, ಸಾಯಿಲ್ ಬಾರ್ನು ಬರುತ್ತೆ, ಹಾಗೆ ಏರ್ ಬಾರ್ನ್ ಬರುತ್ತೆ. ಏರ್ ಬಾರ್ನ್ ಬರೋದಕ್ಕೆ ನಾವು ಸ್ಪ್ರೇ ಮಾಡ್ತಾ ಇದೀವಿ. ಸಾಯಿಲ್ ಅಪ್ಲಿಕೇಶನ್ ಆಗಿ ನೀವು ಅವತಾರ್ ಅಂತ ಬರುತ್ತೆ Madura Agritech ನ, ಇದನ್ನ ಥೈಮ್ಯಾಥೆಕ್ಸಮ್ 1% ಪ್ಲಸ್ ಕ್ಲೋರೋಥ್ರಿಪ್ರಿನಾಲ್ ಇದರಲ್ಲಿ ಗ್ರ್ಯಾನ್ಯೂಲ್ಸ್ ಇರುತ್ತೆ. ಇದು 4 kg. ಇದ್ರ ಜೊತೆಗೆ ನೀವು ಈಗ ಯೂರಿಯಾ ಗೋಲ್ಡ್ ಅಂತ ಬಂದಿದೆ, ಅಂದರೆ ನೈಟ್ರೋಜನ್ 17%, 37% ಇರುತ್ತೆ, 17% ಸಲ್ಫರ್ ಇರುತ್ತೆ. ಇದು ಒಂದು 40 kg bag ಹಾಗೂ ಮ್ಯೂರೇಟ್ ಆಫ್ ಪೊಟ್ಯಾಶ್ ಅಂತ ಹೇಳ್ತೀವಿ, ಅಂದರೆ 60% K2O ಇರುತ್ತೆ. ಇದನ್ನು ನೀವು 25 kg ಇವನ್ನ ಮಿಕ್ಸ್ ಮಾಡಿಬಿಟ್ಟು ಸಾಯಿಲಲ್ಲಿ ಭೂಮಿಯಲ್ಲಿ ನೀವು 20-25 ದಿನಕ್ಕೆ ನೀವು ಇದನ್ನು ಭೂಮಿಯಲ್ಲಿ ಟಾಪ್ ಡ್ರೆಸ್ಸಿಂಗ್ ಮಾಡಬೇಕು. ಇದರಲ್ಲಿದ್ದ ಗಿಡದ ಬೆಳವಣಿಗೆ ಆಗುತ್ತೆ. ಹಾಗೆ ಇದ್ರ ಜೊತೆಗೆ ಏನಪ್ಪ ಅಂದರೆ ಕಾಪರ್ ಆಕ್ಸಿಕ್ಲೋರೈಡ್ 50% WP ಅಂತ ಹೇಳ್ತೀವಿ. ಇವೆಲ್ಲವನ್ನು ಮಿಕ್ಸ್ ಮಾಡಬೇಕು. ಅಂದರೆ ಅವತಾರು, copper oxychloride plus urea gold plus MOPನ soil mixing ಮಾಡಿಬಿಟ್ಟು ಕೊಡಬೇಕಾಗತ್ತೆ.